ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಕಲಿಕಾ ಫಲ ಐದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಆರನೇ ತರಗತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಆಗಿರಬಹುದು, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತದಲ್ಲಿನೂ ಕೂಡ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವೆಲ್ಲದರ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ. ಸೀಖನೆ ಕಾ ಪ್ರತಿಫಲ್ ಪಾಂಚ್, ಕಲಿವಿನ ಫಲ ಐದು. बालगीत तथा विभिन्न संदर्भों में तुकांत शब्दों को समझकर लिखते हैं। गतिविधि एक, पढ़िए और समझिए। माला ताला, बुढ़िया गुड़िया, आलू भालू, घोड़ा दौड़ा, तिरंगा पलंग, तितली कली, माता छाता, रानी नानी, सोना रोना, भाग भगत जगत, भजन वजन, बात रात, बाजा राजा, मकान दुकान, हवन पवन, नरम गरम, पानी नानी। गतिविधि दो, नमूने के अनुसार तुकांत शब्द बनाइए। ಇಲ್ಲಿ ಏನು ಮಾಡ್ಬೇಕಂದ್ರೆ ಎಸ್ ಚೌಕದ ಹೊರಗಡೆ ಮತ್ತು ಒಳಗಿನ ಎರಡೂ ಶಬ್ದನ ಸೇರಿಸಿ ಬರಿಬೇಕು. ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಕಾಲ ತಾಲ. ಅದೇ ಥರದಾಗ ಏನಾಗ್ತದಪ್ಪ ಅಂದ್ರೆ ನಾಲ ವಾಲ, ಮಾಲಾ ಪಾಲ, ಜಾಲ ಶಾಲ. ಸೊ ಇಲ್ಲಿ ಇಷ್ಟು ಮೂರು ಜೋಡಿಗಳನ್ನು ನಾನು ಏನು ಮಾಡಿದ್ದೀನಿ, ಬರೆದಿದ್ದೀನಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಸೇಮ್ ಇದೆ, ನಾನಾ ಜಾನ ಇದೆ. ಅದೇ ಥರನಾಗಿ ಎಸ್ ಏನು ಬರಿತೀರಿ ಹೊರಗಡೆಯಿಂದ, ಗಾನ ಆನ ಖಾನ ಪಾನ. ಸೊ ಇಲ್ಲಿ ಏನಾಗ್ತದೆ, ಎರಡು ಜೋಡಿ ರೆಡಿ ಆಗ್ತಾವೆ. ಇನ್ನು ಮುಂದೆ ಗತಿವಿಧಿ ತೀನ್ ಇದೆ. ಚಟುವಟಿಕೆ ಮೂರರಲ್ಲಿ इस पेड़ के पत्तों में कुछ तुकांत शब्द दिए गए हैं, इनको पढ़कर समझिए और तुकांत शब्दों की सूची बनाइए। ಇಲ್ಲಿ ಬಹಳ ಶಬ್ದಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ತುಕಾಂತ ಶಬ್ದ ಅಂದ್ರೆ ಪ್ರಾಸ ಪದಗಳನ್ನು ತಾವೇನ್ ಮಾಡ್ಬೇಕಾಗ್ತದ, ಬರಿಬೇಕಾಗ್ತದ, ಪದಗಳನ್ನ ಓದ್ಬೇಕಾಗ್ತದ. ಯಾವೆಲ್ಲ ಪದಗಳಿತ್ತಂದ್ರೆ ಒಂದು ಉದಾಹರಣೆ ಕೊಟ್ಟಿದ್ರು, ಕಮಾಲ್ ನಿಹಾಲ್, ಅದೇ ತರ ಗೋಲಾ ಕೋನಾ, ತೋಡ್ ಛೋಡ್, ತ್ಯಾಗೋ ಜಾಗೋ, ಜಾತಾ ಭಾತಾ. ಸೊ ಈ ತರ ತಾವೇನ್ ಮಾಡ್ಬೋದಾಗಿತ್ತು ಅಂತಂದ್ರೆ ಬರೀತಕ್ಕಂಥದ್ದು ಆಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ದೇತಿ ಇದೆ, ಸೊ ಇಲ್ಲೇನಾಗ್ತದ ಲೇತಿ ಅಂತಕ್ಕಂಥದ್ದು ಇದೆ, ಇದನ್ನು ಕೂಡ ಬರಿಬೇಕು. ನೆಕ್ಸ್ಟ್ ದಮಕಾದ, ಈ ಕಡೆ ಚಲ್ಕಾದ, ಅದನ್ನು ಕೂಡ ನೀವೇನ್ ಮಾಡ್ಬೋದಾಗಿತ್ತು, ಬರೀತಕ್ಕಂಥದ್ದು ಆಗ್ಬೇಕಾಗಿತ್ತು. ಇಲ್ಲಿ ಲಗಾಯ ಅಂತ ಅದ, ಈ ಕಡೆ ಬನಾಯ ಅಂತಕ್ಕಂಥದ್ದು ಅದ, ಅದನ್ನು ಕೂಡ ನೀವೇನ್ ಮಾಡ್ಬೋದಾಗಿತ್ತಪ್ಪ ಅಂತಂದ್ರೆ ಬರಿಬಹುದಾಗಿತ್ತು. ಕೋನ ಗೋಲ, ಓಕೆನಾ. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದ್ರೆ ಎಸ್ ಮನಾಯೆ ಗಾಯೆ. ಎಸ್, ಸೊ ಈ ಥರನಾಗಿರ್ತಕ್ಕಂಥದ್ದು ನೀವು ಅವುಗಳನ್ನು ಬರೀತಕ್ಕಂಥದ್ದು ಆಗಬೇಕಾಗಿತ್ತು. ಇನ್ನು ಮುಂದೆ ಹೋಗೋಣ ಸ್ನೇಹಿತರೆ. ಎಸ್, खेल खेल में इस डिब्बे में कुछ ऐसे शब्द हैं जिनकी अंतिम अक्षर समान है। अंतिम अक्षर समान वाले शब्दों की सूची बनाइए। ಅಂತಿಮ ಅಕ್ಷರ ಸಮಾನ ಅಂತಂದ್ರೆ ಕಡೆಯ ಅಕ್ಷರ ಒಂದೇ ಆಗ್ತಕ್ಕಂಥ ಶಬ್ದಗಳನ್ನ ಬರಿಬೇಕು. ಇಲ್ಲಿ ಪವನ ಮತ್ತು ಭವನದಲ್ಲಿ ಕಡೆಗೆ ಇರ್ತಕ್ಕಂಥದ್ದನ್ನ ಈ ಕಡೆ ಇರ್ತಕ್ಕಂಥದ್ದನ್ನ ಒಂದೇ ಇದೆ. ಅದೇ ತರನಾಗಿರ್ತಕ್ಕಂಥದ್ದು ರೋಲಿ ಮತ್ತು ಹೋಲಿ, ಅಂದ್ರೆ ಕಡೆಗಿರ್ತಕ್ಕಂಥದ್ದು ಲಿ ಸಮಾನ ಇದೆ. ಮನ್ ಮನ್, ಓಕೆನಾ? ಸೊ ಮನ್ ಇದು ಜನ್ ಬರ್ಕೊಡ್ರಿ, ಜನ್. ಸೊ ಇಲ್ಲಿನೂ ಕೂಡ ಏನಿದೆ, ಕಡೆಗಿರ್ತಕ್ಕಂಥ ವರ್ಣ ಒಂದೇ ಆಗ್ತದ. ಚಂದನ್ ನಂದನ್, ಕಡೆಯಲ್ಲಿರ್ತಕ್ಕಂಥ ವರ್ಣನ ಒಂದೇ. ಮಾರಿ ಭಾರಿ ರಿ ಅಂತಕ್ಕಂಥದ್ದು ಒಂದೇ ಆಗ್ತದ, ಓಕೆನಾ? ಸೊ ಈ ಕಡೆ ಮಹಾನ್ ಮತ್ತು ಜವಾನ್ ಇದೆ. ಸೊ ಇಲ್ಲಿನೂ ಕೂಡ ಏನ್ ಬರುವುದು, ಈನ ಮತ್ತು ಈನ ಸೇಮ್ ಅಂತಕ್ಕಂಥದ್ದನ್ನ ಸಹಿತ ತಾವುಗಳು ಬರೀಬಹುದು. ಸೊ ಇಷ್ಟು ಆ, ಆರನೇ ತರಗತಿಯಲ್ಲಿರ್ತಕ್ಕಂಥ ಹಿಂದಿಯ ಕಲಿಕಾಫಲ ಐದರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.